ವಿಠ್ಠಲಾಚಾರ್ಯ ಶಿವಣಗಿ ಸ್ಕೂಲ್ನಾಗ ವಿಠ್ಠಲಾಚಾರ್ಯ ಶಿವಣಗಿ ಸ್ಕೂಲ್ನಾಗ ದೊಡ್ಡ ಪ್ರಮಾಣದಾಗ ದಿಂಡಿ ಕಾರ್ಯಕ್ರಮ ನಡ್ಸ್ಯಾರ. ಮತ್ತೆ ಇಲ್ಲಿ ಇದು ಒಂದೇನು ಸಣ್ಣ ಹುಡುಗ ಸಂಸ್ಕಾರ ಕೊಡ್ಬೇಕಂತ ಅವ್ರದೇನು ಉದ್ದೇಶ ಅದ. ಆ ಸಣ್ಣ ಹುಡುಗ ಸಂಸಾರ ಜೋಡಿ ಸಂಸ್ಕಾರ ಜೋಡಿ ದೊಡ್ಡವರು ಸುಧಾ ಅವ್ರು ಕರ್ದಾರ. ಅದ ಮುಂದೆ ಪೇರೆಂಟ್ಸ್ ಸಂಸ್ಕಾರ ಬರ್ತದ, ಮುಂದಿನ ಜನರೇಷನ್ ಅವರು ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮನ್ಯಾಗಿನ ವಾತಾವರಣ ನಡೀಲಿ ಅಂತ ಹೇಳಿ ಇದು ಅವ್ರ ಉಪಕ್ರಮ ಶುರು ಮಾಡ್ಯಾರ. खूप फारच मोठा चांगला कार उपक्रम त्यांनी चालवलाय आणि त्यांनी सगळ्यांनाच बोलवले आहे. आणि त्यामुळे काय झालं, इथे एक प्रकारचं अगदी उत्साहाचं आनंदाचं वातावरण शाळेत निर्माण झालेलं आहे. आणि पुढं त्यांचं असं सांगणं आहे की हाच उपक्रम घरोघरी चालू देत, मुलं सगळे मुली सगळे मुलं मुली सगळे ह्या उपक्रमात जमू देत. घरा बाजूला आजूबाजूला काय शाळा आहे, देवळं आहे, तिथे सगळी मुलं जमू देत आणि हे मोठे पण त्याच्याबरोबर सामील होऊन करू देत. आणि हा सगळ्या कार्यक्रमासाठी ब्राह्मी समाजच्या स्नेही समाज जो आपला आहे तो आम्ही ह्यांच्या जम जमलो आहोत, तिथं आम्ही सगळेजण आलो आहेत आणि आमच्या समाजाबरोबर सुद्धा हा उपक्रम चालू आहे. जसा पुंडलिक म्हणतोय ना, थांब विठोबा मी माझं काम संपवून येणार आहे, तसंच इथं पण हे सांगतायत की इथं सगळं विठ्ठल रखुमाई सगळे इथंच आहेत, शाळेतच आहेत, शाळेतच आहेत.
आणि ಸಣ್ಣ ಸಣ್ಣ ಮಕ್ಕಳಿಗೆ ಇಲ್ಲಿ ಆಧ್ಯಾತ್ಮಿಕ ಸಾಂಸ್ಕೃತಿಕ ವಿಶೇಷವಾದ ಒಂದು ಏನ್ ಸಿಗ್ತಂತೀರ?
संस्कृत आणि ह्या शाळेत ह्या शाळेत फक्त शाळा पुस्तक एवढंच अभ्यासापुरतच नाहीये शाळा, तर आजूबाजूचं काय वातावरण चालू आहे, स्पोर्ट्स आहेत म्हणा, चित्रकला आहेत म्हणा, कुठं स्पर्धा आहेत म्हणा, तसंच सांस्कृतिक कार्यक्रम आणि आध्यात्मिक कार्यक्रम ह्याचं सुद्धा इथं छान प्रकारे वळण दिलं जातं आणि मुलांना तयार करवतात पुढच्या पिढीसाठी म्हणा, देशासाठी, समाजासाठी इथं मुलं तयार होत आहेत. हे सगळं बघून खूपच आम्हाला आनंद होत आहे.
तुमचं नाव सांगा.
ವಿಶೇಷ ಹೇಳ್ಬೇಕಂತಂದ್ರ ನಮ್ಮ ಮಕ್ಕಳಲ್ಲಿ ಇವತ್ತಿನ ದಿನ ಈ ದಿಂಡಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮುಕ್- ಮಕ್ಕಳು ತುಂಬಾ ಹುರುಪಿನಿಂದ ತಯಾರಾಗಿ ಬಂದಾರ. ಅವರ ಹುರುಪಿನಲ್ಲಿ ನಮ್ಮ ಒಂದು ಹುರುಪು ಅಥವಾ ನಮ್ಮ ಒಂದು ಸಂತೋಷವನ್ನ ನೋಡೋದೇ ನಮ್ಗ ಒಂದು ಭಾಗ್ಯ ಅದ.
ಮತ್ತ ಮುಂದಿನ ಪೀಳಿಗೆಗೆ ನಾವು ನಮ್ಮ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಯನ್ನ ತೋರಿಸ್ಬೇಕಾಗಿದೆ. ಹಿಂದೂ ಸಂಸ್ಕೃತಿ ಕಮ್ಮಿ ಆಗ್ಲಿಕ್ಕತ್ತದ, ಆ ಕಡಿಮೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಇವತ್ತ ಈ ನಮ್ಮ ಶಾಲೆಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಹಾ, ಅಭ್ಯಾಸಕ್ಕ ನೋಡ್ರಿ, ಒಂದ್ ಕಾನ್ಸಂಟ್ರೇಷನ್, ಒಂದು ಮನಸ್ಸು ಒಂದು ಸ್ಥಿರ ಆಗ್ತದ ದೇವರ ದೇವರ ನಾಮಸ್ಮರಣೆ ಮಾಡೋದ್ರಿಂದ. ಅದಕ್ಕೆ ಮಕ್ಕಳಿಗೆ ಈ ಚಿಕ್ಕ ಮಕ್ಕಳಿದ್ದಾಗಿಂದನೇ ಹಾ ಪಾಸಿಟಿವ್ ಎನರ್ಜಿ ಹುಡ್ತದ.
ಪಾಸಿಟಿವ್ ಎನರ್ಜಿ ಹುಡ್ತೈತೆ.
ಚಿಕ್ಕ ಮಕ್ಕಳಿದ್ದಾಗಿಂದನೇ ಅವರಲ್ಲಿ ದೇವರ ಬಗ್ಗೆ ಒಂದು ಆದರ ಭಾವನೆಯನ್ನ ಹುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ.
ಆತ್ಮಸ್ಥೈರ್ಯ ಹೆಚ್ಚಾಕೈತೆ ಅಂತೀರ?
ಹಾ, ಹೌದೌದು, ಆತ್ಮಸ್ಥೈರ್ಯ ಹೆಚ್ಚಾಗ್ತದೆ ಮಕ್ಕಳಲ್ಲಿ.
ಆತ್ಮಸ್ಥೈರ್ಯ ಹೆಚ್ಚಾಕೈತೆ ಮಕ್ಕಳಲ್ಲಿ.
ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಇಂಥ ಒಂದು ಸುಂದರವಾದ ಒಂದು ಕಾರ್ಯಕ್ರಮಕ್ಕ, ಕಲರ್ಫುಲ್ ಕಾರ್ಯಕ್ರಮಕ್ಕ ನಿಮ್ ಸಿಬ್ಬಂದಿದ ಸಹಕಾರ ಇರ್ತೈತೆ. ಆ ಸಿಬ್ಬಂದಿಗಳ ಬಗ್ಗೆ ಹೇಳೋದಾರ?
ಸಾಕಷ್ಟಿದೆ. ಸಿಬ್ಬಂದಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದೆಲ್ಲ ಇದನ್ನ ತಯಾರಿ ಮಾಡಿದವರೇ ನಮ್ ಸಿಬ್ಬಂದಿ ವರ್ಗ. ಸಿಬ್ಬಂದಿಯವರು ತುಂಬಾ ಹುರುಪಿನಿಂದ ಮಕ್ಕಳನ್ನ ತಯಾರು ಮಾಡ್ಯಾರ. ಮಕ್ಕಳಲ್ಲಿ ಒಳ್ಳೆ ಒಳ್ಳೆ ಗುಣಗಳನ್ನ ಬೆಳೆಸೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಕ್ಕಳು ಮತ್ತು ಅವ್ರ ಪಾಲಕರ ಪ್ರೋತ್ಸಾಹ ಹೇಗಿದೆ?
ಮಕ್ಕಳ ಮತ್ತೆ ಪಾಲಕರ ಪ್ರೋತ್ಸಾಹ ಅಂತ ಹೇಳ್ತೀರ್ದು ಸಾಕಷ್ಟಿದೆ.
ಮ್ಯಾನೇಜ್ಮೆಂಟ್ ಅವರು
ಮ್ಯಾನೇಜ್ಮೆಂಟ್ ಅವ್ರಿಗೂ ಸಾಕಷ್ಟಿದೆ ನಮಗೆ, ಅವ್ರದಂತೂ ಹೇಳೋ ಅಸಾಧ್ಯ ಇಲ್ಲ.
ಈ ಒಂದು ಕಾರ್ಯಕ್ರಮ ಇದೇ ರೀತಿ ಚಲೋ ಚಲೋ ಒಳ್ಳೆ.
ಹೌದು, ಇದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತೀವಿ. ನಮ್ಮ ಹಿಂದೂ ಸಂಸ್ಕೃತಿಯನ್ನ ನಾವು ಬೆಳೆಸೋ ಪ್ರಯತ್ನದಲ್ಲಿ ಇದ್ದೀವಿ.
ತಮ್ಮ ಹೆಸರು?
ಮೀನಾಕ್ಷಿ ಒಡೆಯರ್ ಅಂತೇಳಿ, ವಿಠ್ಠಲಾಚಾರ್ಯ ಶಿವಣಗಿ ಶಾಲೆಯ ಮುಖ್ಯಸ್ಥರು.
ಉಷಾತಿ ಗೋಗಟೆ ಮಕ್ಕಳ ಜೊತೆಗೆ ಈ ಏಕಾದಶಿ ದಿಂಡಿ ಕಾರ್ಯಕ್ರಮ ಇಟ್ಕೊಂಡಿವಿ. ಯಾಕಂದ್ರೆ ವಿಠ್ಠಲ ಒಂದೇ ದೇವ್ರು ಇದ್ದಾರ, ಜಾತಿ ಭೇದ ಏನೂ ಇಲ್ಲ. ಈ ನಾವದಿಂದ ಮಕ್ಕಳು ವೇಷಭೂಷ ಮಾಡ್ಕೊಂಡು ಆ ಭಕ್ತಿ ರಸದ ಅವ್ರ ಆನಂದ ಪಡಿಬೇಕು. ಮತ್ತೆ ಇದರಿಂದ ಆಕ್ಚುಲಿ ಅವ್ರ ಮೋಟಿವೇಶನ್ ಆಗ್ಲಿ, ಒಂದ ಉತ್ಸಾಹದಿಂದ ಹೆಂಗ್ ಸಹಭಾಗಿಸ್ಬೇಕು, ನಮ್ ಸಂಸ್ಕೃತಿ ಏನಿದೆ ಎಲ್ಲ ಅವ್ರಿಗೆ ಗೊತ್ತಾಗ್ಲಿ.
ಈಗ ಬಿಸಿ ಶೆಡ್ಯೂಲ್ ಆಗಿರೋದ್ರಿಂದ ತಂದೆ ತಾಯಿಗೆ ಮಕ್ಕಳಿಗೆ ಸಂಸ್ಕಾರ ಕಲ್ಸೋದ್ರಾಗ ಬಹಳ ಬಿಸಿ ಆಗ್ಬಿಟ್ಟಾರ. ಆ ಸಂಸ್ಕಾರ ನಮ್ಮ ಶಾಲೆಯಿಂದ ಬರ್ಬೇಕು ಅಂತ ನಮ್ಮ ಅನ್ಸಿಕೆ. ಇನ್ನೊಂದೇನಂದ್ರ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮತ್ ಮಹತ್ವ, ಈ ಆಷಾಢ ಏಕಾದಶಿ ಮಹತ್ವ ಏನಂದ್ರ ಇಲ್ಲಿಂದ ಚಾತುರ್ಮಾಸ, ನಾಲ್ಕ್ ತಿಂಗಳ ಚಾತುರ್ಮಾಸ ಸ್ಟಾರ್ಟ್ ಆಗ್ತದ. ಮತ್ತ ಇದು ಏಕಾದಶಿ ಪ್ರತಿ ತಿಂಗಳು ಒಂದೊಂದು ಏಕಾದಶಿ ಬರ್ತಾವ. ಆ ಹನ್ನೊಂದು ಈ ಏಕಾದಶಿ ಮಹತ್ವ ಏನಂದ್ರ ಆ ಹನ್ನೊಂದು ಏಕಾದಶಿ ಮಾಡ್ಲಿಕ್ಕೆ, ಉಪವಾಸವನ್ನು ಮಾಡ್ಲಿಕ್ಕೆ ಯಾರಿಗೆ ಸಾಧ್ಯ ಆಗುದಿಲ್ಲೋ ಅವ್ರು ಈ ಒಂದು ಏಕಾದಶಿಯನ್ನು ಮಾಡಿದ್ರ ಹನ್ನೊಂದು ಏಕಾದಶಿಗಳ ಫಲವನ್ನ ಅವರು ಪಡ್ಕೋತಾರೆ.
ಸಂಪರ್ಕ.
ನನ್ನ ಹೆಸರು ಭಾರತಿ ಜೋಶಿ ಅಂತ, ಸಹ ಶಿಕ್ಷಕಿ, ವಿ ಎನ್ ಶಿವಳ್ಳಿ.